ಕಾರ್ಖಾನೆಯ ಒಂದು ಚುನಾವಣೆಯಲ್ಲಿ ಹದಿಮೂರು ಅಭ್ಯರ್ಥಿಗಳನ್ನು ನಾವು ನಿಲ್ಲಿಸಿದ್ದೀವಿ. ಒಂದು ಅವಿರೋಧ ಆಯ್ಕೆಯಾಗಿ ಹನ್ನೆರಡು ಕ್ಷೇತ್ರಕ್ಕೆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ athani ತಾಲೂಕಿನ ಎಲ್ಲ ಷೇರುದಾರರು ಅತ್ಯಂತ ಉತ್ಸಾಹದಿಂದ ಪುನಃ ಆಡಳಿತ ಮಂಡಳಿಗೆ ಆಶೀರ್ವಾದ ಮಾಡಿ ಅವರಿಗೆ ಮತ್ತೆ ಐದು ವರ್ಷದ ಅವಧಿಗೆ ಅವರನ್ನು ಚುನಾಯಿತ ಮಾಡಿರ್ತಕ್ಕಂಥದ್ದು ನಾನು ವೈಯಕ್ತಿಕ ಮತ್ತು ಅವರೆಲ್ಲರ ಪರವಾಗಿ ತಾಲೂಕಿನ ಎಲ್ಲ ಷೇರುದಾರರಿಗೆ ಮತ್ತು ಈ ಚುನಾವಣೆಯಲ್ಲಿ ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ಆಡಳಿತ ಮಂಡಳಿ ಗೆಲುವಿಗೆ ಶ್ರಮಿಸಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೆ, ಹಿತೈಷಿಗಳಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈ ಒಂದು ಮಧ್ಯದಲ್ಲಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಆ ಕಡೆ ಈ ಕಡೆ ನೋಡಲಿಕ್ಕೆ ಸಿಕ್ಕಿರ್ತಕ್ಕಂಥದ್ದು Gajanan mangasuli ಅವರು ಒಂದು ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ. ಪುನಃ ಮತ್ತೆ ಸ್ಪಷ್ಟಪಡಿಸ್ತೀನಿ, ನಾನು ಕಾಂಗ್ರೆಸ್ ಪಕ್ಷ ಸೇರಿದಂಥ ಸಂದರ್ಭದಲ್ಲಿ ಅವ್ರ ಮನೆಗೆ ಹೋಗಿದ್ದೆ. ಅವ್ರ ಮನೆಗೆ ಹೋದಾಗ ಅನೇಕ ಕಾರ್ಯಕರ್ತರು ಕೂಡ ಇದ್ದರು. ಆಮೇಲೆ ನಿಮಗೆ ಪರ್ಸ್ನಲ್ ಮಾತಾಡಬೇಕು ಅಂತೇಳಿ ಮೇಲ್ಗಡೆ ಕರ್ಕೊಂಡು ಹೋದರು. ಮೇಲ್ಗಡೆ ಕರ್ಕೊಂಡು ಹೋಗಿ ನನಗೆ ನಾನು ಸುಮಾರು ನಾಲ್ಕು ವರ್ಷದಿಂದ ಸಾಕಷ್ಟು ಖರ್ಚು ಮಾಡ್ಕೊಂಡಿದ್ದೀನಿ, ನಾನು ಸಾಕಷ್ಟು ಹಣವನ್ನು ಸಂಘಟನೆಗೋಸ್ಕರ ವ್ಯಯ ಮಾಡಿದ್ದೀನಿ, ಅದನ್ನು ನೀವು ಕೊಡಬೇಕು ಅಂತಕ್ಕಂಥ ಮಾತನ್ನು ನನಗೆ ಹೇಳಿದರು. ನಾನು ಭಾಳ ಸ್ಪಷ್ಟವಾಗಿ ಅವತ್ತೇ ಹೇಳಿದ್ದೀನಿ, ಪಕ್ಷದಿಂದ ಏನಾದರೆ ವಂತಿಗೆ ಬಂದರೆ, ಅಂದರೆ ಪಾರ್ಟಿ ಫಂಡ್ ಏನಾದ್ರು ಬಂದರೆ ಅದನ್ನು ನೀನೇ ತೊಗೋಬೇಕು, ನಾನಂತೂ ಕೊಡೋಕ್ಕಾಗಲ್ಲ. ಈ ಮಾತನ್ನು ನಾನು ಹೇಳಿರ್ತಕ್ಕಂಥದ್ದು. ಆಮೇಲೆ ಪಾರ್ಟಿ ಫಂಡ್ ಯಾವಾಗ ಬರ್ತದೆ ಅಂತ ಕೇಳಿದರು. ಅದು ನೀವೇ ಮೂಲ ಕಾಂಗ್ರೆಸ್ಸಿಗರು, ಅದು ಯಾವಾಗ ಬರ್ತದೆ ನೋಡ್ಕೊಳ್ಳಿ. ಪಾರ್ಟಿ ಫಂಡ್ ಏನು ಬರ್ತದೆ ನನಗೇನು ಕೊಡಬೇಡ್ರಿ, ಅದನ್ನು ನೀವೇ ತಗೋರಿ, ನನಗೇನು ಅದರದ್ದು ಅವಶ್ಯಕತೆಯೂ ಇಲ್ಲ ಅಂತಕ್ಕಂಥದ್ದು ಹೇಳಿದ್ದೀನಿ. ನಾನು ಅನೇಕ ಬಾರಿ ಚುನಾವಣೆಯ ಸಂದರ್ಭದಲ್ಲಿ ಯಾವ ಪಕ್ಷದಿಂದನೂ ಪಾರ್ಟಿ ಫಂಡ್ ತಗೊಳ್ತಕ್ಕಂಥ ಒಂದು ವ್ಯವಸ್ಥೆನ ಇಟ್ಕೊಂಡಿಲ್ಲ ನಾನು. ಹಿಂದೆ ಭಾರತೀಯ ಜನತಾ ಪಕ್ಷದಲ್ಲಿದ್ದಾಗೂ ಕೂಡ ಆವಾಗ ಮೊದಲನೇ ಬಾರಿಗೆ ಒಂದು ಲಕ್ಷ ತೊಂಬತ್ತು ಸಾವಿರ ಪಾರ್ಟಿ ಫಂಡ್ ಬಂದಿತ್ತು. ಆವಾಗ ಅದನ್ನು ಕೂಡ ನಾವು ತೊಗೊಂಡಿದ್ದಿಲ್ಲ. ಉಳಿದ ಯಾವುದೇ ಸಂದರ್ಭದಲ್ಲಿ ಕೂಡ ಪಕ್ಷದಿಂದ ನಾವು ಫಂಡ್ ತಗೊಂಡು ಚುನಾವಣೆ ಮಾಡಿರ್ತಕ್ಕಂಥದ್ದಿಲ್ಲ. ಈಗೂ ಕೂಡ ಕಾಂಗ್ರೆಸ್ ಪಕ್ಷದಿಂದ ಏನಾದರೂ ಬಂದರೆ ಅದು ನೀವೇ ತಗೊಳ್ರಿ ಅಂತ ಹೇಳಿದರು. ಅದರ ನಂತರ ಮೂರ್ನಾಲ್ಕು ಸರಿ ಅವ್ರು ಕೇಳಿದರು.
ಬಂತೇನೋ ಬಂತೇನೋ ಅಂತೇಳಿ. ಇನ್ನೂ ಬಂದಿಲ್ಲ, ಬಂದ ಮೇಲೆ ನಿಮಗೆ ಹೇಳ್ತೀನಿ. ಅದನ್ನು ಬೇಕಾದ್ರೆ ನಿಮ್ಮ ಇದು ಬೇರೆ ಏನಾದರೂ ಲಿಂಕ್ ಇದ್ದರೆ ಮೇಲ್ಗಡೆ ನೀವು ವಿಚಾರ ಮಾಡಿಕೊಡ್ರಿ ಅಂತಲೇ ಹೇಳಿದ್ದೀನಿ. ಇದರಲ್ಲಿ ಯಾವುದೇ ಥರದ ಕಟ್ಟುಕತೆ ಅಲ್ಲ, ಇದು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಬರ್ತೀನಿ. ಇದನ್ನು ಅವನೇನಾದರೆ ಇದಕ್ಕೆ ಅಲ್ಲ ಅಂತ ಹೇಳಿದರೆ ಒಂದೇ ಜಾಗದಲ್ಲಿ ಕೂತು ಚರ್ಚೆ ಮಾಡೋಣ.
ಸರ್
ಸೊ ಪದೇ ಪದೇ Laxman Savadi ಅವ್ರ ಮೇಲೆ ಈ ರೀತಿ ಈಗ ಸದ್ಯದಲ್ಲಿ ಆರೋಪ ಮಾಡ್ತಾ ಇರೋದು ಏನಾದರೂ ರಾಜಕೀಯ?
ಬಹುತೇಕ ಅವರು ಬಿ ಜೆ ಪಿಗೆ ಹೋಗತಕ್ಕಂಥದ್ದು ಒಂದು ಹಿನ್ನೆಲೆ ಇರ್ಬೋದು. ಯಾಕಂತಂದ್ರೆ ಅಲ್ಲಿ ಅವಾಗ ಅವಾಗ ಬಿ ಜೆ ಪಿ ಅವ್ರ ಜೊತೆಗೆ ಸಂಪರ್ಕ ಇಟ್ಕೊಂಡಿದ್ದಾರೆ. ಬಹುತೇಕ ಮುಂದೆ ಏನಾದರೂ ಅವಕಾಶ ಸಿಗ್ಬೋದೇನೋ ಅಂತೇಳಿ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿಕೊಂಡು ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಏನಾದರೂ ಹಿನ್ನೆಲೆ ಇರ್ಬೋದು, ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು.
ಸರ್
ಸರ್ ಈಗ ರೀ ಅವ್ರು ಹೇಳ್ತಿದಾರು Laxman Savadi ಅವರಿಗೆ ನಂಗೆ ಮೇಲೆ ಆಶ್ವಾಸನೆ ಕೊಟ್ಟಿಲ್ಲ ಅಂದ್ರೆ ದೇವಸ್ಥಾನ ಬಂದು ಬಂದು ಪ್ರಮಾಣ ಮಾಡಿ ಆ ನಿಗಮ ಮಂಡಳಿ ಕೊಡ್ತೀನಿ ಅಂತ ಹೇಳಿ.
ಏನು ಆಶ್ವಾಸನೆ ಕೊಡೋದು? ನಾನು ಹೇಳಿದ್ದು ನನಗೆ ನಿಗಮ ಮಂಡಳಿ ಆ ಸಂದರ್ಭದಲ್ಲೆಲ್ಲ ಚುನಾವಣೆ ಆಗಿ ಸರ್ಕಾರ ರಚನೆ ಆದಮೇಲೆ ಮೊದಲು ಮುಂಚೆನೇ ಯಾರು ಕೊಡ್ತಾರ? ಲಗ್ನ ಆಗೋಕ್ಕಿಂತ ಮುಂಚೆನೇ ಗಂಡ ಹಿಡಿತೀನಿ ಅಂತ ಹೇಳ್ತಾರೆ ಯಾರೇ? ಹಾಂ,
ಸರ್ ಈಗ ಸಿ ಎಂ ಬದಲಾವಣೆ ವಿಚಾರ ನಡೀತಾ ಇದೆ.
ಅಂದ್ರೆ ಅವರು
ಅವನು ಮುಗಿಸ್ತೀನಿ.
ಹಾಂ
ಚುನಾವಣೆ ಆದಮೇಲೆ ನನಗೆ ಒಂದು ಎರಡು ಸರಿ ಕೇಳಿದರು, ನನಗೆ ನಿಗಮ ಮಂಡಳಿಯಲ್ಲಿ ಅವಕಾಶ ಮಾಡಿಸ್ಕೊಡ್ಬೇಕು ಅಂತೇಳಿ. ನಂದು ಸಹಮತ ಇದೆ, ನೀವು ಮೊದಲು ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿರಿ, ಆ ಸಂದರ್ಭ ಬಂದಾಗ ನನಗೆ ನಿಮ್ಮ ಪರವಾಗಿ ನಾನು ಹೇಳ್ತೀನಿ ಅಂತಕ್ಕಂಥದ್ದು ಹೇಳಿ ಇಸು ಕೊಡೋಕೆ ನಾನು ನಿಮ್ಮ ಮಾಲೀಕ.
ಅದಕ್ಕೆ ಕೊಡ್ತೀನಿ ಭರವಸೆ ನೀಡಿದ್ರು, ಈಗ ಉಲ್ಟಾ ಹೊಡೆದಾರ ಅಂದಮೇಲೆ
ನಾನು ಹೆಂಗೆ ಕೊಡೋಕ್ಕಾಗತ್ತೆ ರೀ? ಮುಖ್ಯಮಂತ್ರಿಗಳು ಪಕ್ಷದ ಅಧ್ಯಕ್ಷರು ಕೊಡ್ತಾರೆ, ನಾನು ಕೊಡೋಕ್ಕಾಗುತ್ತಾ?
ಇಲ್ಲ, ಹೈಕಮಾಂಡ್ ಅವ್ರು ಕೊಡೋದು.
ಹೈಕಮಾಂಡ್ ಕೊಡಬೇಕಲ್ಲ, ಹೈಕಮಾಂಡ್ ಮಟ್ಟದಲ್ಲಿ ಅವ್ರು ಚರ್ಚೆ ಮಾಡ್ಕೊಂಡು ತೊಗೋಬೇಕಷ್ಟೆ ಅವರು.
ಲೆಟ್ರ್ ಕೊಟ್ಟು ಲೆಟ್ರ್ ಕೊಟ್ಟು
ಮತ್ತು ಅವರಿಗೆ ನಾನು ಅನುಮತಿ ಪತ್ರನೂ ಕೊಟ್ಟಿದ್ದೀನಿ, ಇವರಿಗೆ ನಿಗಮ ಮಂಡಳಿ ಕೊಡಬೇಕು ಅಂತೇಳಿ.
ಹಾಂ ಸರ್ ಕೊಡಬೇಕು
ತೊಗೊಳ್ಳೋದು ಅವ್ರದ್ದು ಜವಾಬ್ದಾರಿ. ಮತ್ತು ಜಿಲ್ಲಾ ಮಂತ್ರಿಗಳದ್ದು ಅವ್ರು ಯಾವ ಜಿಲ್ಲೆದ ಅವ್ರು ಬೇಕಾದವ್ರು ತಮ್ಮ ಶಿಷ್ಯರೆಲ್ಲರೂ ಕೆಲವೊಬ್ಬರ ಕಡೆ ಮಾಡಿದಾರಲ್ಲ, ಇವರು ಮಾಡ್ಬೋದಾಗಿತ್ತು, ಮಾಡಿಲ್ಲ. ನಾನೇನು ಮಾಡೋದು?
ಸರ್. ಈಗ ಸಿ ಎಮ್ ಅವ್ರು ಹೇಳ್ತಾರೆ ಹೈಕಮಾಂಡ್ ಭೇಟಿ ಬಳಿಕ ಅವ್ರ ನಿರ್ಣಯ ಬಳಿಕ ನಾನು ಬದಲಾವಣೆ ವಿಚಾರ ಮಾಡ್ತೀನಿ, ಇಲ್ಲಾಂದ್ರೆ ಐದು ವರ್ಷ ಉಳಿತೀನಿ ಅಂತ. ಅಂದರೆ ಸಿ ಎಂ ಬದಲಾವಣೆ ವಿಚಾರ ಏನಾದರೂ ನಡೀತಾ ಅಂತ ರಾಜ್ಯದಲ್ಲಿ?
<laughs> ನೀವು ಇದು ಅನೇಕ ಬಾರಿ ನಾನು ಹೇಳಿದ್ದೀನಿ, ಮುಖ್ಯಮಂತ್ರಿಗಳಿಗೆ ಮತ್ತು ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಇವತ್ತಿನ ಉಪಮುಖ್ಯಮಂತ್ರಿಗಳ ಹೈಕಮಾಂಡು ಮಧ್ಯದಲ್ಲಿ ಏನು ತೀರ್ಮಾನ ಆಗೈತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಅವರೇ ಹೇಳಬೇಕು. ಮೂರು ಜನರಲ್ಲಿ ಅವರೇ ಹೇಳಬೇಕು. ಇದನ್ನು ನಾವು ಹೇಳ್ತಕ್ಕಂಥದ್ದು ಅಲ್ಲ. ಮತ್ತು ಹೈಕಮಾಂಡ್ ಇದ್ರ ಬಗ್ಗೆ ಯಾರಿಗೂ ಚರ್ಚೆ ಮಾಡಬಾರ್ದು ಅಂತಕ್ಕಂಥ ಆದೇಶನೂ ಕೂಡ ಮಾಡಿದ್ದಾರೆ. ಇದ್ರ ಬಗ್ಗೆ ನಾವು ಚರ್ಚೆನೂ ಮಾಡಲ್ಲ ಮತ್ತು ಅದರ ನಮಗೆ ಮಾಹಿತಿಯೂ ಇಲ್ಲ.
ಸತೀಶ್ ಜಾರಕಿಹೊಳಿ ಅವರು ನಮ್ಮ ಪುತ್ರಿ ಎಲೆಕ್ಷನ್ ನಿಂತಾಗ ಪಕ್ಷದ ವಿರೋಧ ಕೆಲಸ ಮಾಡಿದ್ದಾರೆ Laxman Savadi ಅವರು, ಅವ್ರಿಗೆ ಮೇಲ್ದರ್ಜೆಗೆ ಹೋಗೋಕೆ ನಾನು ಅಡ್ಡಿಪಡಿಸ್ತೀನಿ, ಹೈಕಮಾಂಡ್ಗೆ ಪತ್ರ ಬರಿತೀನಿ, ಈ ರೀತಿ ಎಲ್ಲ ಹೇಳಿಕೆ ಕೊಡ್ತಾರೆ ಸರ್.
ಸರ್ ನಿನ್ನೆ
ಅವ್ರಿಗೇನು ಇಚ್ಛೆ ಇದೆ ಅದನ್ನು ಮಾಡಲಿ, ಅದ್ರ ಬಗ್ಗೆ ನಾನ್ಯಾಕೆ ಪ್ರತಿಕ್ರಿಯೆ ಕೊಡಬೇಕು?
ಹಾಂ ಸರ್.
ಸರ್, ನಿನ್ನೆ ಯತ್ನಾಳ್ ಅವ್ರು ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲ್ಲ, ಸಿದ್ದರಾಮಯ್ಯ ಅವರು, ಸಾರಿ, ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗಲ್ಲ, ಮಲ್ಲಿಕಾರ್ಜುನ ಖರ್ಗೆ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ನಿನ್ನೊಂದು ಹೇಳಿಕೆ ನೀಡಿದ್ದಾರೆ ಸರ್.
ಖರ್ಗೆ
ಅದ್ರ ಬಗ್ಗೆ
ನೋಡಿ, ಯತ್ನಾಳ್ ಪಾಟೀಲರು ನಮ್ಮ ಪಕ್ಷದವರಲ್ಲ. ನಮ್ಮ ಪಕ್ಷದವ್ರು ಯಾರಾದರೂ ಅದನ್ನು ಹೇಳಿದರೆ ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ಬೋದು. ಹೊರಗಡೆ ಇದ್ದವರು ಚರ್ಚೆ ಮಾಡಿದಾಗ ಅದ್ರ ಬಗ್ಗೆ ಯಾಕೆ ನಾವು ಚರ್ಚೆ ಮಾಡಬೇಕು?
ಹೊಸ ಜೆ ಸಿ ಬಿ ಪಕ್ಷ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾರೆ ಸರ್
ಮಾಡ್ತೀನಿ
ಯಾರು?
ಯತ್ನಾಳ್ ಅವರು.
Yatnal. J D S B J P Congress ಮೂರು ಕೂಡಿಸಿ ಜೆ ಸಿ ಬಿ ಅಂತ ಒಂದು ಪಕ್ಷ ಸ್ಥಾಪನೆ ಮಾಡಿ ನಾವು ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳ್ತಾರೆ ಸರ್.
ಅದರಲ್ಲಿ ನೊಂದವರದನ್ನು
ಅವ್ರಿಗೆ ಶುಭ ಕೋರ್ತೀನಿ, ಒಳ್ಳೆಯದಾಗಲಿ.
ಹಾಂ ಸರ್. ಈಗ ರಾಜಕೀಯ ಹೊರತುಪಡಿಸಿ ಸರ್, ಶ್ರೀಗಳ ಒಂದು ಗುದ್ದಾಟ ನಡೀತಾ ಇದೆ. ಈ ಕಡೆ ಕನ್ನೇರಿ ಶ್ರೀಗಳು, ಈ ಕಡೆ ಅದು ರಾಜಕೀಯ ರಾಜ್ಯ ಸರ್ಕಾರ ನಿರ್ಬಂಧ ಹೇರ್ತಾ ಇದೆ, ಅದ್ರ ಬಗ್ಗೆ ಹೇಳೋದಾದರೆ ಸರ್.
ನಿರ್ಬಂಧ ಹೇರಿದ್ದಾರೆ ಸರ್ ರಾಜ್ಯ ಸರ್ಕಾರ.
ಅದ್ರ ಬಗ್ಗೆ ನಾನು ಯಾವುದೂ ಚರ್ಚೆ ಮಾಡೋಕ್ಕೆ ಹೋಗಲ್ಲ.
ಹಾಂ ಸರ್.
ಇದು ಸನ್ಯಾಸಿ ಸನ್ಯಾಸಿಗಳ ಮಧ್ಯದಲ್ಲಿ ನಡೀತಕ್ಕಂಥ ಒಂದು ವಿಚಾರ. ಇದ್ರ ಬಗ್ಗೆ ನಾನೇನು ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋಕ್ಕೆ ಹೋಗಲ್ಲ.
ಮತ್ತು ಜಾರಕಿಹೊಳಿ ಅವರಿಗೆ ಸೋಲಿನ ರುಚಿ ತೋರಿಸಿದ್ರಿ ಸರ್ ಕೃಷ್ಣಾ ಸಕ್ಕರೆ ಕಾರ್ಖಾನೆ ಮೂಲಕ. ಕೊನೆ ಮಾತು.
ನಾನು ತೋರಿಸಲಿಲ್ಲ ಸೋಲಿನ ರುಚಿ, ನಾನು ತೋರಿಸಿಲ್ಲ, ನನ್ನ ಕ್ಷೇತ್ರದ ಜನ ತೋರಿಸಿದ್ದಾರೆ. ನನ್ನ ಕ್ಷೇತ್ರದ ಜನರಿಗೆ ಅದ್ರಗೋಸ್ಕರ ನಾನು ಅಭಿನಂದನೆಗಳನ್ನು ಹೇಳಿದ್ದೀನಿ.
ಸರ್, athani ಯಲ್ಲಿ ಮೂಲ ಕಾಂಗ್ರೆಸ್ ಮತ್ತು ವಲಸೆ ಕಾಂಗ್ರೆಸ್ ಅಂತ ಹೇಳಿ ಒಂದು ಭಾವನೆ ಮೂಡ್ತಾ ಇದೆ ಸರ್. ಇದರ
ಏನು ಮೂಲ ಇಲ್ಲ, ವಲಸೆನೂ ಇಲ್ಲ, ತಗೊಳ್ಳಿ, ಎಲ್ಲ ಒಂದೇ ಇದೆ.
ಇಲ್ಲ ಒಂದು.
ಈ ನನಗೆ ಗೊತ್ತಿದೆ, ನೇರವಾಗಿ ನಾನು ಎಲ್ಲ ಜನರ ಜೊತೆಗೆ ಸಂಪರ್ಕದಲ್ಲಿದ್ದೀನಿ, ಮತದಾರರ ಜೊತೆಗೆ ಜೋಡಣೆ ಮಾಡ್ಕೊಂಡಿದ್ದೀನಿ. ಯಾವುದು ಮೂಲ ವರ್ಷ ಯಾವುದಿಲ್ಲ, ಎಲ್ಲ ಒಂದೇ ಇದೆ. ಹಾಲು ಸಕ್ಕರೆ ಕೂಡಿ ಕಲಸಿದ ಮೇಲೆ ಅದನ್ನು ಬೇರ್ಪಡಿಸ್ಲಿಕ್ಕಾಗಲ್ಲ. ಅದನ್ನು ಬೇರ್ಪಡಿಸೋಕ್ಕಾಗತ್ತಾ?
ಇಲ್ಲ ಇಲ್ಲ ಸರ್.
ಬಿಟ್ಬಿಡು.
ಸರ್, ಇನ್ನೊಂದು ಸರ್, ಕಾಂಗ್ರೆಸ್ನಲ್ಲಿ ಹೇಳ್ತಾ ಇದ್ದಾರೆ ಸರ್, ಯುವಕರಿಗೆ ಆದ್ಯತೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್. ಸಚಿವ ಸ್ಥಾನ ನೂತನ ಸಂಪುಟ ರಚನೆ ಆದರೆ ಹಳೆ ಕಾಂಗ್ರೆಸ್ ಅಂದರೆ ಹಾಂ ಸರ್, ಹೈಕಮಾಂಡ್ ಹೇಳಿದೆ ಅಂತ ನಿನ್ನೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಹೇಳಿದ್ರು ಸರ್.
ಯಾರು ಹೇಳ್ರು? ಯಾರು ಹೇಳ್ರು? ಅವರೇ ಮಾಡೋರಲ್ಲ ಮಂತ್ರಿಮಂಡಲ, ಅವ್ರು ಹೇಳಿದ ಮೇಲೆ ಆಯಿತು.
ಹಾಂ ಸರ್. ಅದೇ ಸರ್, ಹಳೆ ಕಾಂಗ್ರೆಸ್ ಅಂದರೆ ಹಿರಿಯರನ್ನು ಬಿಡ್ತೀವಿ, ಯುವಕರಿಗೆ ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಹ್ಞೂನಪ್ಪ, ಅದರದ್ದು ಪರಮಾಧಿಕಾರ ಇರ್ತಕ್ಕಂಥದ್ದು ಮುಖ್ಯಮಂತ್ರಿಗಳಿಗೆ, ಹೈಕಮಾಂಡಕ್ಕೆ. ಅವ್ರು ಹೇಳಿದ ಮೇಲೆ ಅದ್ರ ಬಗ್ಗೆ ಕಾಮೆಂಟ್ ಮಾಡೋ ಪ್ರಶ್ನೆ ಬರಲ್ಲಲ್ಲ. ಅವ್ರೇನು ತೀರ್ಮಾನ ತಗೋತಾರೆ ಅದಕ್ಕೆ ನಾವು ಬದ್ಧರಿದ್ದೀವಿ.
Thank you sir.